ಈ ರೀತಿ ಹೇಳಿಕೆಗಳನ್ನು ಕೊಡಬೇಡ್ದು ಒಂದು ದೊಡ್ಡ ಸ್ಥಾನದಲ್ಲಿ ತಾವೆಲ್ಲರೂ ಕೂಡ ಒಂದು ದೊಡ್ಡ ಮಂಥನದಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ ತಾವಾಗಿ ತಾವ ಕೆಳಗಡೆ ಬೀಳೋದು ನಮಗೆಲ್ಲ ಇಷ್ಟ ಇಲ್ಲ ಒಂದು ಗೌರವಿತವಾಗಿ ತಾವೆಲ್ಲರೂ ಕೂಡ ಹೇಳಿಕೆಯನ್ನು ಕೊಡೋ ಸಂದರ್ಭದಲ್ಲಿ ತಾವು ಹೇಳಬೇಕು ಇದು ಒಂದು ರೀತಿ ಏನು ಹೇಳ್ತಾರೆ ಎಳಸು ಅಂತ ಹೇಳ್ತಾರಲ್ಲ ಆ ರೀತಿ ಸ್ಟೇಟ್ಮೆಂಟ್ ಇದು ನಿಮ್ಮ ಮಾತಲ್ಲಿ ಬಲ್ಕೆ ಇರಲಿ ನಿಮ್ಮ ಮಾತಲ್ಲಿ ಶಕ್ತಿ ಇರಲಿ ಹಾಂ ಸೊ ನಮ್ಮಲ್ಲಿ ಗೊಂದಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ನಿಮ್ಮ ನಮ್ಮ ನಾಯಕರಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ ತೀರ್ಮಾನ ತಗೊಳ್ತಾರೆ ನೀವೆಲ್ಲ ಮಾತಾಡೋ ಮಟ್ಟಕ್ಕೆಲ್ಲ ತಾವೆಲ್ಲರೂ ಕೂಡ ಹೋಗಬೇಡ್ದು ಅಂತ ನಾನು ಅವ್ರಿಗೆ ಅನ್ವಯಿಸಲ್ಲ ನಿಮಗೆಲ್ಲ ನೋಟಿಸ್ ಕೊಡ್ತಾರೆ ಸಿದ್ದರಾಮಯ್ಯವ್ರ ಮಗ ಯಾವ್ದು ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಏನು ಹೇಳ್ತಾರೆ ನಾನು ಮಾಡಿದ್ರೆ ಬಲತ್ಕಾರ ಬೇರೆಯವರು ಮಾಡಿದ್ರೆ ಚಮತ್ಕಾರ ಅಂತ ಹೇಳುದು ಹೇಳ್ತಾರೆ ಹಂಗೆ ಂಗೆ ನಾವೆಲ್ಲ ಯಾಕೆ ಹೇಳಬೇಡದು ಅವ್ರು ತಿತ್ಕೋತಾರೆ ಅಂದ್ಕೊಂಡಿದ್ದೀನಿ ಸರ್ ಸರ್ ಆತರ ಏನಾರ ಈಗ ನವೆಂಬರ್ ಕ್ರಾಂತಿ ಆ ತರದ ಆದರೆ ಆದ್ರೆ ಅವ್ರ ಇವ್ರ ಜಾರಕಿಹೊಳಿ ಹೇಳಿದಾರೆ ಕ್ಲೈಮ್ ಮಾಡ್ತೀವಿ ನಾವು ನಮ್ಮದನ್ನ ಅಂತ ಗೊತ್ತಿಲ್ಲಪ್ಪ ನಾನು ಇವತ್ತು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಬಂದಿದ್ದೀನಿ ಪ್ರತಿನಿತ್ಯ ಡಿ ಕೆ ಶಿವಕುಮಾರ್ ಹೋರಾಟ ಮಾಡ್ತಾ ಇರುವಂತದ್ರೆ ಅಧಿಕಾರಕ್ಕೋಸ್ಕರ ಒಂದ್ ಕಡೆ ಅಧ್ಯಕ್ಷರು ಅಧ್ಯಕ್ಷರ ಜವಾಬ್ದಾರಿ ಸ್ಥಾನದಲ್ಲಿ ಅವ್ರ ಕೆಲಸ ಮಾಡ್ತಾ ಇದ್ರೆ ಸಂಘ ಬ ಬ ಪಕ್ಷ ಸಂಘಟನೆ ಮಾಡಬೇಕು ಪಕ್ಷ ಕಟ್ಟಬೇಕು ನಮಗೆಲ್ಲ ಶಕ್ತಿ ತುಂಬಬೇಕು ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು ಆ ರೀತಿಯಲ್ಲಿ ಅವ್ರ ಜವಾಬ್ದಾರಿ ಸ್ಥಾನದಲ್ಲಿ ಅವರೇ ಅವ್ರು ಮೊದಲಿಂದನೇ ಜವಾಬ್ದಾರಿ ಅದನ್ನು ಅರ್ತಿದ್ದಾರೆ ಅವರು ಹಾಂ ಯೂತ್ ಕಾಂಗ್ರೆಸ್ಸಿಂದ ಬಂದಂಥವ್ರು ಅವರೆಲ್ಲರೂ ಕೂಡ ಅವರು ಎನ್ ಎಸ್ ಯಿಂದ ಬಂದವಂಥರು ಅವರೆಲ್ಲರೂ ಕೂಡ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು ಯಾವ ರೀತಿ ಶಕ್ತಿ ಕೊಡಬೇಕು ತಿಳ್ಕೊಂಡಿದ್ದಾರೆ ಅವ್ರ ಜವಾಬ್ದಾರಿ ಈ ಸಂದರ್ಭದಲ್ಲಿ ಸರ್ ಬೇರೆ ಒಂದಷ್ಟು ಸಚಿವರು ಶಾಸಕರು ಸ್ಥಾನೆಂಟ್ ಹೇಳಿದ್ನಲ್ಲ ಅಂದ್ಕೊಂಡಿದ್ದೀನಿ ತಿಂಡಿದ್ದೇನೆ ನಾನು ಹೆಸಿಕೆ ಮಾತಾಡೋಕೆ ಹೋಗಲ್ಲ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ